ನಮಸ್ಕಾರ, ನಾನು ಶುಭಾ.
ಮಾವಿನಕಾಯಿ ಕಾಯಿ ತಂದುಬಿಟ್ಟಿರ್ತೀವಿ, ಹಣ್ಣು ಮಾಡಿಸ್ಬೇಕಂದ್ರೆ ಹುಲ್ಲು ಸಿಕ್ಕಲ್ಲ. ಇವಾಗ ನಮಗೆ ಹುಲ್ಲು ಸಿಕ್ಕಲ್ವಲ್ಲ, ನೀವೇನು ಮಾಡಬೇಕಂದ್ರೆ ಹುಲ್ಲಿಲ್ಲ ಅನ್ನೋರು ಈ ಥರ ನೋಟ್ಬುಕ್ಸ್ ಅಂತೂ ಇರುತ್ತೆ ಎಲ್ಲರ ಮನೆಯಲ್ಲಿ, ಈ ಥರ ಅರ್ದ್ಕೊಬಿಡ್ಬೇಕು. ಇಲ್ಲ ನ್ಯೂಸ್ ಪೇಪರ್ ಆದರೂ ತಗೋಬೋದು. ನಾನು ಈ ಥರ ಮಕ್ಕಳದು ನೋಟ್ಬುಕ್ಕೇ ತಗೊಂಡಿದ್ದೀನಿ ನೋಡಿ. ಯಾವುದಾದ್ರೂ ಬಾಕ್ಸ್ ತಗೊಳ್ಳಿ. ನಾನು ಈ ಥರ ಟೊಮೊಟೊ ಬಾಕ್ಸ್ ಇತ್ತು ನಮ್ಮ ಮನೆಯಲ್ಲಿ, ಇದನ್ನು ತಗೊಂಡಿದ್ದೀನಿ. ಇಲ್ಲ ನಿಮ್ಮ ಮನೇಲಿ ಇನ್ನು ಯಾವ್ದನ್ನ ಬಾಕ್ಸಸ್ ಇದೆ ತಗೊಳ್ಬೋದು. ಕೆಳಗಡೆಗೆ ಒಂದು ಸ್ವಲ್ಪ ಪೇಪರ್ ಅರ್ದಿರ್ತೀರಲ್ಲ, ಅದನ್ನು ಹಾಕ್ಕೊಬಿಟ್ಟು ಮಾವಿನಕಾಯಿ ಜೋಡಿಸ್ಬಿಡ್ಬೇಕು. ನೀಟಾಗಿ ಜೋಡಿಸ್ಬಿಟ್ಟು ಅದ್ರ ಮೇಲೇನು ಈ ಪೇಪರ್ ನೀವು ಅರ್ದ್ಬಿಟ್ಟಿಟ್ಟಿರ್ತೀರಲ್ಲ, ಆ ಪೇಪರ್ನು ಒಂದು ಸ್ವಲ್ಪನೂ ಗ್ಯಾಪ್ ಬಿಡಬೇಡಿ. ನೀಟಾಗಿ ಪೇಪರ್ ಹಾಕ್ಬಿಟ್ಟು ಮತ್ತೆ ಅದ್ರ ಮೇಲೆ ಮಾವಿನಕಾಯಿ ಜೋಡಿಸ್ಬೇಕು. ಮಾವಿನಕಾಯಿ ಜೋಡಿಸಿದ್ದೀನಿ ನೋಡಿ. ಮತ್ತೆ ಅದ್ರ ಮೇಲೆ ಮತ್ತೆ ನ್ಯೂಸ್ ಪೇಪರು, ಹಿಂಗೆ ಒಂದು ಫಸ್ಟು ಪೇಪರು, ಮತ್ತು ಮಾವಿನ ಮಾವಿನಕಾಯಿ, ಮತ್ತು ಪೇಪರ್ ಹಾಕಿ ಸೇರಿಸ್ತಾ ಇದ್ದೀನಿ. ಫುಲ್ ಮೇಲೆವರೆಗೂ ತುಂಬೋಯ್ತು. ಮತ್ತು ಒಂದು ಸ್ವಲ್ಪನೂ ಗಾಳಿ ಒಳಗಡೆಗೆ ಹೋಗ್ದಿರಾ ನ್ಯೂಸ್ ಪೇಪರ್ ಆಗಲಿ ಇಲ್ಲ ಪೇಪರ್ ಆಗಲಿ ಅರ್ದಿರ್ತೀರಲ್ಲ, ಹಾಕ್ಬಿಟ್ಟು ಎತ್ತಿಕ್ಕಿದ್ರೆ ಬೇಗನೆ ಹಣ್ಣಾಗುತ್ತೆ. ನಿಮಗೆ ಹುಲ್ಲು ಅವಶ್ಯಕತೆಯೇ ಇಲ್ಲ. ಬಿಸಿ ಬಿಸಿ ತವಾ ಮೇಲೆ ನೀವು ಯಾವುದಾದ್ರೂ ಶಾಂಪೂ ಪ್ಯಾಕೆಟ್, ಒಂದು ಶಾಂಪೂ ಪ್ಯಾಕೆಟ್ ಸೇರಿಸ್ಕೊಬಿಡ್ಬೇಕು. ಒಂದು ಸ್ವಲ್ಪ ನೀರು, ಒಂದು ಸ್ವಲ್ಪ ಸ್ವಲ್ಪ ನೀರು, ಬೇಕಿಂಗ್ ಸೋಡಾ ಒಂದು ಸ್ವಲ್ಪ ಸೇರಿಸ್ಬಿಡಿ. ನೋಡಿ ನೊರೆ ನೊರೆ ಬಂದುಬಿಡುತ್ತೆ. ಗ್ಯಾಸ್ ಫ್ಲೇಮ್ ಲೋ ಮಾಡಿಬಿಟ್ಟು ನೀವು ಚೆನ್ನಾಗಿ ಹಿಂಗೆ ನೋಡಿ ಸ್ಪೂನಲ್ಲಿ ಹಿಂಗೆ ಅಂತ ಇರಬೇಕು. ನಿಮ್ಮ ಹೆಂಚ್ ಮೇಲೆ ಯಾವುದೇ ಅಂದರೆ ಈ ನಾನ್ ಸ್ಟಿಕ್ ಆಗ್ಬೋದು, ಇಲ್ಲ ಕಬ್ಬಿಣದ ಹೆಂಚು, ಅದ್ರ ಮೇಲೆ ಒಂಥರ ಆಯಿಲ್ದೆಲ್ಲ ಕಲೆ ಇದ್ಬಿಟ್ಟಿರುತ್ತೆ, ಗಲೀಜಾಗಿರುತ್ತಲ್ಲ ನಿಮ್ಮ ಹೆಂಚು, ಈ ಥರ ಒಂದು ಸತಿ ಕ್ಲೀನ್ ಮಾಡ್ಕೊಂಡು ನೋಡಿ. ನೋಡಿ ತೋರಿಸ್ತಾ ಇದ್ದೀನಿ ಎಷ್ಟೊಂದು ಗಲೀಜು ಬಂದುಬಿಟ್ಟಿದೆ. ಗಲೀಜೆಲ್ಲ ನೀಟಾಗಿ ಹೊಟ್ಟೋದ್ಮೇಲೆ ಮತ್ತೆ ಒಂದು ಸತಿ ನೀರಲ್ಲಿ ವಾಶ್ ಮಾಡ್ಕೊಂಬಂದು ತೋರಿಸ್ತಾ ಇದ್ದೀನಿ ನೋಡಿ. ನಾನು ಕಬ್ಬಿಣದ ಹೆಂಚು ತಗೊಂಡಿದ್ದೀನಿ, ನೀವು ನಾನ್ ಸ್ಟಿಕ್ ಬೇಕಾದರೂ ತಗೋಬೋದು. ಮತ್ತು ಬಟ್ಟೆಯಲ್ಲೆಲ್ಲ ನೀಟಾಗಿ ಒರೆಸ್ಬಿಟ್ಟು ಒಂದು ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿಬಿಟ್ಟು ಮತ್ತು ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿಟ್ಬಿಟ್ರೆ ಅಂತೂ ಕಬ್ಬಿಣದ ಹೆಂಚು ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಇದನ್ನ ಬೇಕಾದರೆ. ಕಬ್ಬಿಣದ ಹೆಂಚೆ ಅಲ್ಲ, ನಾನ್ ಸ್ಟಿಕ್ಕಲ್ಲಿ ಕೂಡ ಕಪ್ಪಗಾಗೋಗಿರುತ್ತಲ್ಲ ಸೈಡಲ್ಲೆಲ್ಲ, ಅದು ಕೂಡ ನೀ
ಗೋಧಿ ಹಿಟ್ಟು ನಾನು ಮೊದಲೇ ಮಾಡಿಟ್ಟಿದ್ದೆ. ನೀವು ದಿನ ಹೆಂಗೆ ಮಾಡ್ತೀರೋ ಹಂಗೆ ಹಿಟ್ಟು ಕಲಿಸ್ಬಿಡ್ಬೇಕು. ಮತ್ತು ಸ್ವಲ್ಪ ಹಿಟ್ಟು ತಗೊಂಡು ಲಟ್ಸ್ಕೋಬೇಕು. ಪುಡಿ ಹಿಟ್ಟು ಚೆಲ್ಕೊಂಡೆ ಲಟ್ಸ್ಕೊಳ್ಳಿ. ಸ್ವಲ್ಪ ದೊಡ್ಡದಾಗೆ ಲಟ್ಸ್ಕೊಬಿಟ್ಟು ಒಂದು ಸ್ವಲ್ಪ ಆಯಿಲು ನೋಡಿ ಎಲ್ಲ ಕಡೆ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳಿ. ನಾನು ವಿಡಿಯೋದಲ್ಲಿ ಮಡ್ಚ್ಕೊತಾ ಇದ್ದೀನಲ್ಲ, ಹಂಗೆ ಮಡ್ಚ್ಬಿಡ್ಬೇಕು ನೀವು ಕೂಡ. ಹಿಂಗೆ ಮಡ್ಚ್ಬಿಟ್ಟು ಲಟ್ಸ್ಕೊಳ್ಳಿ. ನಾವು ದಿನ ರೌಂಡಾಗೆ ಲಟ್ಸ್ತೀವಲ್ಲ, ಈ ಥರ ಒಂದು ಸತಿ ಲಟ್ಸ್ಕೊಂಡು ನೋಡಿ ರೌಂಡಾಗಿ. ಮತ್ತು ತುಂಬ ಲೇಯರ್ಸ್ ಬರುತ್ತೆ. ಮತ್ತು ಚಪಾತಿನೂ ಅಷ್ಟೇ ತುಂಬ ಸಾಫ್ಟಾಗಿರುತ್ತೆ. ನೀವು ಎಷ್ಟೊತ್ತಿಟ್ರೂ ಗಟ್ಟಿಯಾಗಲ್ಲ. ವಿಡಿಯೋದಲ್ಲಿ ನಾನು ಲಟ್ಸ್ತಾ ಇದ್ದೀನಲ್ಲ, ಹಂಗೆ ಸೇಮ್ ರೌಂಡಾಗಿ ಮತ್ತೆ ಲಟ್ಸ್ಕೊಬಿಡಿ. ಹಿಂಗೆ ಲಟ್ಸ್ಬಿಟ್ಟು ನೀವು ಹೆಂಚು ಬಿಸಿ ಬಿಸಿ ಆಗೋಕ್ಕೆ ಮೊದಲೇ ಇಟ್ಬಿಡಬೇಕು. ಹೆಂಚು ಮೇಲೆ ಹಾಕ್ಕೊತಾ ಇದ್ದೀನಿ. ಗ್ಯಾಸ್ ಅಷ್ಟೇ ಹೈ ಆಗಲಿ ಲೋ ಫ್ಲೇಮಲ್ಲಿ ನೀವು ಚಪಾತಿ ಬಿಸಿ ಮಾಡ್ಕೋಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಎರಡೂ ಕಡೆ ಬಿಸಿ ಮಾಡ್ಕೊಳ್ಳಿ. ಆಯಿಲ್ ಅಷ್ಟೇ ಒಂದು ಚಿಕ್ಕ ಕಪ್ಪು ತಗೊಂಡು ಆಯಿಲ್ ಅಪ್ಲೈ ಮಾಡಿ, ಅವಾಗ ಎಲ್ಲ ಕಡೆನೂ ಆಗುತ್ತೆ ನೋಡಿ. ಸೇಮ್ ಚಿಕ್ಕದೊಂದು ಕಪ್ಪು ತಗೊಂಡು ನಾನು ಹೆಂಗೆ ಹಾಕ್ಕೊತಾ ಇದ್ದೀನಲ್ಲ ಆಯಿಲು, ಹಂಗೆ ಸೇಮ್ ನೀವು ಹಂಗೆ ಒಂದು ಸತಿ ಟ್ರೈ ಮಾಡಿ ನೋಡಿ. ಎರಡೂ ಕಡೆ.
ಮಾಡಿಕೊಂಡು ಸೈಡ್ಗೆ ತಗೊಂಡು ಇಟ್ಬಿಡಿ. ಇದನ್ನು ನೀವು ಹಾಟ್ ಬಾಕ್ಸಲ್ಲಾದರೂ ಇಡ್ಬೋದು, ಇಲ್ಲ ಆಚೆ ಆದರೂ ಇಟ್ಟಿದ್ದೀರಂತಂದರೂ ಗಟ್ಟಿ ಆಗಲ್ಲ ಚಪಾತಿ, ತುಂಬ ಸಾಫ್ಟಾಗಿರುತ್ತೆ. ಇನ್ನೊಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ ನೋಡಿ. ನಮಗೆ ಲೇಯರ್ಸ್ ಬರಬೇಕು ಚಪಾತಿಗೆ ಅಂದಾಗ ಮೊದಲು ಲಟ್ಸ್ಕೊಬಿಡಬೇಕು ಪುಡಿ ಹಿಟ್ಟು ಚೆಲ್ಕೊಂಡು, ಮತ್ತು ಒಂದು ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿಬಿಟ್ಟು ಎರಡೂ ಕಡೆ ಫೋಲ್ಡ್ ಮಾಡ್ಕೋಬೇಕು. ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಂಗೆ ಎರಡೂ ಕಡೆ ಫೋಲ್ಡ್ ಮಾಡಿಕೊಂಡು ಮತ್ತೆ ಫಸ್ಟ್ ಲಾಸ್ಟಿಂದ ಮತ್ತೆ ಮಡ್ಚ್ಕೋಬೇಕು. ಆಯಿಲ್ ಅಪ್ಲೈ ಮಾಡಿಬಿಟ್ಟು ಮೇಲೆ ಕೆಳಗಡೆ ಇದೆಯಲ್ಲ ಇದನ್ನು ಸೇಮ್ ಹಂಗೆ ಮಡ್ಚ್ಬಿಟ್ಟು ನೀವು ಲಟ್ಸ್ಕೊಳ್ಳಿ. ಈ ಥರ ಲಟ್ಸೋದ್ರಿಂದ ಕೂಡ ನಿಮ್ಮ ಚಪಾತಿ ಪೂರಿ ಉಬ್ದಂಗೆ ಉಬ್ಬುತ್ತೆ ಮತ್ತು ತುಂಬ ಸಾಫ್ಟಾಗಿ ಬರುತ್ತೆ. ಇವಾಗ ಒಬ್ಬೊಬ್ರಿಗೆ ನಮಗೆ ಲೇಯರ್ಸೇ ಬರಲ್ಲ ಚಪಾತಿ ಅನ್ನೋರು ಒಂದು ಸತಿ ಈ ಥರನೂ ಟ್ರೈ ಮಾಡಿ ನೋಡಿ, ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ ಹಿಂಗೆ ಲಟ್ಸೋದ್ರಿಂದ. ನೋಡಿ, ಎರಡೂ ಕಡೆ ಆಯಿಲ್ ಅಪ್ಲೈ ಮಾಡಿಬಿಟ್ಟು ಮತ್ತೆ ಬಿಸಿ ಎರಡೂ ಕಡೆ ಬಿಸಿ ಮಾಡಿಕೊಂಡು, ನಾನು ಮೊದಲೇ ಹೇಳ್ದಂಗೆ ಹಾಟ್ ಬಾಕ್ಸಲ್ಲಾದರೂ ಇಡ್ಬೋದು, ಇಲ್ಲ ಆಚೆ ಆದರೂ ಇಟ್ಟರು ನಿಮ್ಮ ಚಪಾತಿ ತುಂಬ ಸಾಫ್ಟಾಗಿರುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ, ಈ ಟ್ರಿಕ್ಸ್ ಕೂಡ ತುಂಬ ಚೆನ್ನಾಗಿ. ಕುಕ್ಕರ್ ನಾವು ದಿನ ಬಳಸ್ತಾ ಇರ್ತೀವಿ, ರೈಸ್ ಆಗಲಿ ಸಾಂಬಾರಾಗಲಿ ಮಾಡ್ತೀವಲ್ಲ, ಕುಕ್ಕರ್ ವಿಸಿಲ್ ತಣ್ಣಗಾದ್ಮೇಲೆ ತೆಗೆದ್ಬಿಟ್ಟಾಗ ಬಿಸಿನೇ ಇರಬೇಕು ಕುಕ್ಕರು. ನೀವೇನು ಮಾಡಬೇಕಂದ್ರೆ ಆಮ್ಲೆಟ್ ಎಲ್ಲ ಮಾಡಿದಾಗ, ಮೊಟ್ಟೆ ನಾವು ಆಮ್ಲೆಟ್ ಮಾಡಿದಾಗ ಗ್ಲಾಸ್ ಬಳಸಿದ್ರೆ, ಇಲ್ಲ ಫಿಶ್ ಮಾಡಿದಾಗ ಗ್ಲಾಸಲ್ಲಿ ಏನಾದ್ರು ಸ್ಮೆಲ್ ಬರ್ತಾಯಿದ್ರೆ ಆ ಗ್ಲಾಸ್ನ ಈ ಥರ ತಿರುಗಿಸ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಗ್ಲಾಸಲ್ಲಿ ಯಾವುದೇ ಸ್ಮೆಲ್ ಬರಲ್ಲ. ಮತ್ತು ಬಾಟಲ್ ಅಷ್ಟೇ ಸ್ಮೆಲ್ ಬರ್ತಾ ಇದೆಯಂದರೆ ಆ ಬಾಟಲ್ನ ಈ ಥರ ತಿರುಗಿಸಿಟ್ಬಿಡಿ ಸ್ವಲ್ಪ ಹೊತ್ತು. ಮತ್ತೆ ಒಂದು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಬಿಟ್ಟಿದ್ದೀರಂದರೆ ಬರೀ ನೀರಲ್ಲೇ ವಾಶ್ ಮಾಡ್ಕೊಳ್ಳಿ, ಏನು ಲಿಕ್ವಿಡ್ ಏನು ಬೇಕಾಗಿಲ್ಲ. ನೋಡಿ, ನಾನು ಬರೀ ನೀರಲ್ಲೇ ವಾಶ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಈ ಥರ ಬಾಟ್ಲಲ್ಲಿ ಕೂಡ ನಿಮಗೆ ಯಾವುದೇ ಬ್ಯಾಡ್ ಸ್ಮೆಲ್ ಬರಲ್ಲ. ಬೇಕಾದರೆ ಟ್ರೈ ಮಾಡಿ ನೋಡಿ ಈ ಟ್ರಿಕ್ಸು. ಹಪ್ಪಳ ನಾವು ಮಾಡಬೇಕಂದಾಗ ಆಯಿಲ್ ಸ್ವಲ್ಪ ಕಮ್ಮಿ ಇದೆ ಅನ್ನೋವಾಗ ನೀವೇನು ಮಾಡಬೇಕಂದ್ರೆ ಹಪ್ಪಳ ಮಾಡಲೇಬೇಕು ಅಂದಾಗ ಕಟ್ ಮಾಡ್ಕೊಬಿಡಿ, ಚಿಕ್ಕ ಚಿಕ್ಕ ಪೀಸಸ್ ಆಗಿ ಮಾಡ್ಕೊಬಿಡಿ. ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಹಿಂಗೆ ಕಟ್ ಮಾಡಿಕೊಂಡು ಮತ್ತು ನಿಮಗೆ ಒಂದು ಬಾಣಲಿಯಲ್ಲಿ ಹಂಗೆ ನಿಮಗೆ ಎಷ್ಟು ಆಯಿಲ್ ಇದೆಯೋ, ನಂದು ಕಮ್ಮಿ ಆಯಿಲ್ ಇತ್ತು ನೋಡಿ ತೋರಿಸ್ತಾ ಇದ್ದೀನಿ. ಆಯಿಲ್ ಒಳಗೆ ಹಾಕ್ಬಿಟ್ಟು ಹಪ್ಪಳ ಮಾಡ್ಕೊಂಡಿದ್ದೀರಂದರೆ ನಿಮಗೆ ಕಮ್ಮಿ ಆಯಿಲಲ್ಲೇ ಜಾಸ್ತಿ ಹಪ್ಪಳ ಮಾಡ್ಕೋಬೋದು ಈ ಥರ ಕಟ್ ಮಾಡಿ ಮಾಡ್ಕೊಳ್ಳೋದ್ರಿಂದ. ಬೇಕಾದರೆ ಈ ಟ್ರಿಕ್ಸ್ ಕೂಡ ಒಂದು ಸತಿ ಟ್ರೈ ಮಾಡಿ ನೋಡಿ. ನೋಡಿ, ನನಗೆ ಒಂದು ಮೂರು ಹಪ್ಪಳ ಮಾಡಿಕೊಂಡೆ, ನನಗೆ ಎಷ್ಟು ಬೇಕೋ ಅಷ್ಟು. ನೀವಿನ್ನೂ ಜಾಸ್ತಿ ಬೇಕಾದರೆ ಜಾಸ್ತಿ ಕೂಡ ಮಾಡ್ಕೋಬೋದು. ಕಮ್ಮಿ ಆಯಿಲು ಒಂದು ನಾಲ್ಕು ಸ್ಪೂನಷ್ಟು ಆಯಿಲ್ ಹಾಕಿದ್ದೀನಿ ಅಷ್ಟೇ ನಾನು. ನೀವು ಈ ಥರ ಕಮ್ಮಿ ಆಯಿಲ್ ಇದ್ದಾಗ ಈ ಟ್ರಿಕ್ಸ್ ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ಅಂತೂ ಬಂದು ಕಾಮೆಂಟ್ ಹಾಕೋದು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.